ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳಿಗೆ ನಮಸ್ಕಾರ, ಮತ್ತೆ ಎಲ್ಲ ಅತಿಥಿಗಳಿಗೆ, ಮತ್ತೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತರಿಗೆ ನಮಸ್ಕಾರಗಳು. ನಾನು Siddhalingeshwar Ingalagi, ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಬಂದಿರುವುದು. ನನಗೆ ಕಣ್ಣಿನ ದೃಷ್ಟಿ ಇರೋದಿಲ್ಲ, ಅಂದ್ರೆ ಸಂಪೂರ್ಣ ಅಂಧ ವ್ಯಕ್ತಿ ಇದ್ದೇನೆ. ಅಂದ್ರೆ ನಾನು ಮಧ್ಯದಲ್ಲಿ, ಅಂದ್ರೆ ಜ್ವರದಿಂದಾಗಿ ನನ್ನ ರೆಟಿನಾ ಡಿಟ್ಯಾಚ್ಮೆಂಟ್ ದಿಂದ ಅಕ್ಷಿಪಟಲದ ಒಂದು ಪರದೆಯಿಂದಾಗಿ ನನ್ನ ಕಣ್ಣಿನ ದೃಷ್ಟಿ ಹೋಯಿತು ಸಣ್ಣವನಿದ್ದಾಗ. ಆನಂತರ ಶಿಕ್ಷಣವನ್ನು ಪಡೆದು ಏನು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇದೀಗ ಸದ್ಯ ನಾನು ಲೆಕ್ಕ ಸಹಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ತಾಲೂಕು ಪಂಚಾಯಿತಿ ಬೈಲಹೊಂಗಲ್ನಲ್ಲಿ. ಇದೀಗ ನಾನು ಇವತ್ತು ನಿಮ್ಮೊಟ್ಟಿಗೆ ಏನು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ದೃಷ್ಟಿ ವಿಶೇಷ ಚೇತನರಿಗೆ, ಅಂದ್ರೆ ಕಣ್ಣಿನ ದೃಷ್ಟಿ ಇಲ್ಲದೆ ಇರೋರಿಗೆ ಒಂದು ತಂತ್ರಾಂಶ ಇದೆ, ಅಂದ್ರೆ ಸಾಫ್ಟ್ವೇರ್. ಇದು ಕಂಪ್ಯೂಟರ್ನಲ್ಲಿ ನಮಗೆ ಉಪಯೋಗ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಇದರ ಹೆಸರು hear2read ಅಂತ ಹೇಳಿ, TextToSpeech ಅಂತ ಇದು. ಸೊ ಕಂಪ್ಯೂಟರ್ ಡಿಸ್ಪ್ಲೇ ಮೇಲೆ ಮೂಡುವಂತಹ ಪಠ್ಯವನ್ನ ಇದು ಓದಿ ಹೇಳುತ್ತೆ ನಮಗೆ. ಏನೇನು ಟೆಕ್ಸ್ಟ್ ಬಂದಿರುತ್ತೆ ಅದನ್ನ ಓದಿ ಹೇಳುತ್ತೆ. ನೀವು ಏನು ಕಣ್ಣಿನ ದೃಷ್ಟಿ ಉಳ್ಳವರು ನೇರವಾಗಿ ನೋಡ್ತೀವಿ ಏನೇನಿದೆ ಮಾಹಿತಿ ಅನ್ನೋದನ್ನ. ಆದ್ರೆ ನಾವು ಕೇಳಿಸ್ಕೊಂಡು, ಧ್ವನಿಯ ಮೂಲಕ ಕೇಳಿಸ್ಕೊಂಡು ಕಂಪ್ಯೂಟರ್ನ ಆಪರೇಟ್ ಮಾಡ್ತೀವಿ. ಅದೇ ರೀತಿ ಮೊಬೈಲ್ ಅನ್ನು ಸಹಿತ ಆಪರೇಟ್ ಮಾಡುವಂಥದ್ದು. ಇದು hear2read TextToSpeech ಏನಿದೆ, ನಮ್ಮ ದೃಷ್ಟಿ ವಿಶೇಷ ಚೇತನಗೋಸ್ಕರನೇ ಇದನ್ನ ಅಭಿವೃದ್ಧಿಪಡಿಸಲಾಗಿದೆ. ಸೊ ಇದರಲ್ಲಿ ಕನ್ನಡ ಭಾಷೆಯನ್ನ ಏನು ಅಳವಡಿಕೆ ಮಾಡೋದಕ್ಕಾಗಿ ನಾನು ಈ ಒಂದು ಪ್ರಾಜೆಕ್ಟ್ ಅನ್ನ ಏನು ಸುರೇಶ್ ಬಜಾಜ್ ಅಂತ ಹೇಳಿ, ಇವರು USA ಕ್ಯಾಲಿಫೋರ್ನಿಯಾದಲ್ಲಿ ಇರ್ತಾರೆ. ಮೂಲತಃ ಭಾರತದ ಉತ್ತರ ಪ್ರದೇಶದ ವಾರಣಾಸಿ ಅವರು. ಸೊ ಇವರು ನನ್ನೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ WhatsApp ಮತ್ತೆ ಇಮೇಲ್ ಮೂಲಕ. ಸೊ ಅವರು ಅದರ ಫೌಂಡರ್ ಇದ್ದಾರೆ hear2read project ಇದ್ದು. ಸೊ ಅವರ ಒಂದು ಯೋಜನೆಯಲ್ಲಿ ಭಾರತದ ವಿವಿಧ ಪ್ರಾದೇಶಿಕ ಭಾಷೆಗಳಲ್ಲಿ ಈ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಬೇಕಾಗಿತ್ತು. ಈ ಒಂದು ನೆಲೆಗಟ್ಟಿನಲ್ಲಿ ನನಗೆ ಕನ್ನಡ ಭಾಷೆಯನ್ನ ಏನು ಸಾಫ್ಟ್ವೇರ್ ಧ್ವನಿಯನ್ನ ಟೆಸ್ಟ್ ಮಾಡಿ ಅದ್ರ ಬಗ್ಗೆ ಏನು ಫೀಡ್ಬ್ಯಾಕ್ ಅನ್ನ ನೀಡಲಿಕ್ಕೆ ತಿಳಿಸಿದ್ರು. ಸೊ ಎಲ್ಲವನ್ನು ನಾನು ಆ ಸಾಫ್ಟ್ವೇರ್ ಇದರಲ್ಲಿ ಅಳವಡಿಕೆ ಆಗಿರ್ತಕ್ಕಂಥ ಧ್ವನಿ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಎಲ್ಲ ಟೆಸ್ಟ್ ಮಾಡಿ ಅವರಿಗೆ ಇಮೇಲ್ ಮೂಲಕ ಫೀಡ್ಬ್ಯಾಕ್ ನೀಡಿದ್ದೇನೆ. ಮತ್ತೆ ಆ ಒಂದು ಸಾಫ್ಟ್ವೇರ್ ಏನಿದೆ hear2read.org, ಅಂದ್ರೆ HEAR2 ಅಂದ್ರೆ ನಂಬರ್ 2 ಬರಬೇಕು, read READ.org, hear2read.org ಅನ್ನೋ ವೆಬ್ ಜಾಲತಾಣಕ್ಕೆ ನೀವು ಭೇಟಿ ನೀಡಿದ್ರೆ ಈ ಒಂದು ಸಾಫ್ಟ್ವೇರ್ ಏನಿದೆ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ನಾವು NVDA ಅಂತ ಹೇಳಿ ನಾನ್ ವಿಜುವಲ್ ಡೆಸ್ಕ್ಟಾಪ್ ಆಕ್ಸೆಸ್ ಅಂತ ಕಂಪ್ಯೂಟರ್ ನಲ್ಲಿ ಇನ್ನೊಂದು ಸ್ಕ್ರೀನ್ ರೀಡರ್ ನ ಬಳಸ್ತೀವಿ. ಆ ಒಂದು ಸ್ಕ್ರೀನ್ ರೀಡರ್ ಜೊತೆಗೆ ಈ ಒಂದು TextToSpeech ಅನ್ನ ಅಳವಡಿಕೆ ಮಾಡಿಕೊಂಡು ನಾವು ಬಳಸಬಹುದಾಗತ್ತೆ. So non visual desktop access ಅಂದ್ರೆ ಇದು NVDA ಏನಿದೆ ಇದು ಆಸ್ಟ್ರೇಲಿಯಾದಲ್ಲಿ ಡೆವಲಪ್ ಆಗಿರ್ತಕ್ಕಂಥದ್ದು ಸಾಫ್ಟ್ವೇರ್. ಆ NVDA ಗೆ ಜೊತೆಯಲ್ಲಿ ಈ ಒಂದು hear2read ಅನ್ನ ನಾವು ಬಳಸ್ತೇವೆ. ಮತ್ತೆ ನಾನು ಏನಿದೆ 2019ರಲ್ಲಿ ನಮ್ಮ ಗೂಗಲ್ ಅಂದ್ರೆ ಗೂಗಲ್ ಸಂಸ್ಥೆ ಏನಿದೆ, ಸೊ ಅದರಲ್ಲೂ ಸಹಿತ ನಮ್ಮ TextToSpeech, ಈಗ ಆಂಡ್ರಾಯ್ಡ್ ಫೋನ್ ಅಲ್ಲಿ TextToSpeech ಅಂತ ಇರುತ್ತೆ. ಸೊ ಇದರಲ್ಲೂ ಸಹಿತ ನಾನು ಕನ್ನಡ ಭಾಷೆಯ ಧ್ವನಿಯನ್ನ ಅಳವಡಿಕೆ ಮಾಡೋದಕ್ಕೆ ಏನು ಅವರಿಗೆ ಅಭಿಯಾನದ ಮೂಲಕ ಒತ್ತಾಯಿಸಿದ್ದೆ. ಅಂದ್ರೆ ಟ್ವಿಟರ್ ಮತ್ತೆ ಇಮೇಲ್ ಮೂಲಕ ಅವರಿಗೆ ಒತ್ತಾಯಿಸಿದ್ದೆ. ಅದು ಯಶಸ್ವಿಯಾಗಿ ಅಳವಡಿಕೆ ಆಯಿತು. ಸೊ ಅಳವಡಿಕೆ ಆದ್ಮೇಲೆ ನಮಗೆ ರಾಜ್ಯದ ಆಗಿನ ಉಪಮುಖ್ಯಮಂತ್ರಿ ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿದ್ದ ಅಶ್ವಥ್ ನಾರಾಯಣ ಅವರು ನಮಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಆ ಒಂದು ಸಂದರ್ಭದಲ್ಲಿ ಒಂದು ಎಲ್ಲಾ ಕಡೆಗೆ ನಮಗೆ ಸಾರ್ವಜನಿಕವಾಗಿ ಎಲ್ಲಾ ಕಡೆ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ವಿವಿಧ ದಿನಪತ್ರಿಕೆಗಳಲ್ಲೂ ಅವಾಗ ಬಂದಿತ್ತು. ಮತ್ತೆ ಈಗ hear2read ಏನಿದೆ ಇದು ಕೂಡ ನಮ್ಮ ಕಂಪ್ಯೂಟರ್ ನಲ್ಲಿ ಬಳಕೆ ಆಗುತ್ತೆ, ಇದು ಉಪಯೋಗ ಆಗುತ್ತೆ. ಸೊ ಆದ್ರಿಂದ ನಮ್ಮ ಅಂದ್ರಿಗೆ ಏನು ನಾವು ಪೆನ್ನಿಂದ ಬರೆಯಕ್ಕಾಗಲ್ಲ, ಹೀಗಾಗಿ ಕಂಪ್ಯೂಟರ್ನ ನಾವು ಬಳಸ್ತೀವಿ. ಟೈಪಿಂಗ್ ಮಾಡೋಕ್ಕೆ ನಾವು ಕೀಬೋರ್ಡ್ ಅನ್ನ ಯೂಸ್ ಮಾಡಿಕೊಂಡು ಕಂಪ್ಯೂಟರ್ನ ಆಪರೇಟ್ ಮಾಡ್ತೀವಿ. ಆ ಮೂಲಕ ನಾವು ಆ ಕಾರ್ಯವನ್ನ ನಿರ್ವಹಿಸ್ತೇವೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರುವಂತ ಯಾರು blind ಅಂದ್ರೆ ವಿಜುವಲ್ ಇಂಪೇರ್ಡ್ ಯಾರಾದ್ರೂ ಇದ್ರ ಬಗ್ಗೆ ಮಾಹಿತಿನ ನೀವು ತಿಳಿಸ್ಬೇಕು ಅನ್ನೋದಾದ್ರೆ ವೈಯಕ್ತಿಕವಾಗಿ ನನಗೆ ಸಂಪರ್ಕ ಮಾಡಬಹುದು. ಸೊ ನನ್ನ ಮೊಬೈಲ್ ಸಂಖ್ಯೆ ಅನ್ನ ನಿಮಗೆ ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ. 8792639989, 8792639989. ಯಾವುದೇ ಸಮಯದಲ್ಲೂ ನೀವು ನನಗೆ ಕರೆ ಮಾಡಿ ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಬಹುದು. ಇದೀಗಾಗಲೇ ನೀವು ವಿಜಯ ಕರ್ನಾಟಕ ಮತ್ತೆ ಉದಯವಾಣಿ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಬಂದಿರತಕ್ಕಂಥ ಲೇಖನವನ್ನು ಓದಿ ತಿಳ್ಕೊಂಡಿರ್ಬೋದು. ಆದ್ರೂ ಯಾರಿಗಾದ್ರೂ ಮಾಹಿತಿ ಇರಲಿಲ್ಲ ಅಂದ್ರೆ ನನಗೆ ವೈಯಕ್ತಿಕವಾಗಿ ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಬಹುದು. ಈ ಒಂದು ದಿನ ನನಗೆ ಏನು ಬಸವಾನಂದ ಸ್ವಾಮೀಜಿ ಅವರು ಕೂಡ ದೃಷ್ಟಿ ವಿಶೇಷ ಚೇತನರಿದ್ದಾರೆ. ಅವರು ದೃಷ್ಟಿ ವಿಶೇಷ ಚೇತನವಾಗಿ ನಮ್ಮನ್ನ ಗುರುತಿಸಿ ಏನು ಎಲ್ಲ ಒಂದು ಜನರಿಗೆ ಇಲ್ಲಿ ನಮಗೆ ಗುರುತಿಸಿ ಕರೆಸಿ ಸನ್ಮಾನ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ಓಂ ಶ್ರೀ ಬಸವ ಗುರು ಬಸವಲಿಂಗಾಯ ನಮಃ. ಧನ್ಯವಾದ.
ಆಯ್ತು, ಆಯ್ತು.